Hi friends, Maya Loka Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನೀವು ತೂಕ ಇಳಿಸಿಕೊಳ್ಳಬೇಕೆಂದು ಬಯಸುತ್ತಿದ್ದೀರಾ? ಹಾಗಾದರೆ ನೀವು ಕೆಲವೊಂದು ಕಠಿಣ ವ್ಯಾಯಾಮ ಹಾಗೂ ಆಹಾರ ಪಾದ್ಯ ಮಾಡಬೇಕು ಎಂದು ವೈದ್ಯರು ಅಥವಾ ಪೋಷಕಾಂಶ ತಜ್ಞರು ಹೇಳಬಹುದು. ನೀವು ರಾತ್ರಿ ಊಟದಲ್ಲಿ ಕೆಲವೊಂದು ಬದಲಾವಣೆ ಮಾಡಿಕೊಳ್ಳಬೇಕು. ತೂಕ ಇಳಿಸುವ ಸೀಕ್ರೆಟ್: ಅಪ್ಪಿತಪ್ಪಿಯೂ ಈ ಐದು ಆಹಾರ ರಾತ್ರಿ ಸಮಯದಲ್ಲಿ ಸೇವಿಸಬೇಡಿ. ಅದು ಯಾವುದು ಎಂದು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಇದುವರೆಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇಲ್ಲಿ ಕಾಣುವ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಯಾವುದೇ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ ತಕ್ಷಣವೇ ನೀವು ನೋಡ್ಬೋದು. ನೀವು ರಾತ್ರಿ ಮಾಡುವಂತಹ ಊಟ ಕಾರ್ಬೋಹೈಡ್ರೇಟ್ಸ್ಗಳಿಂದ ಕಡಿಮೆ ಇರಬೇಕು. ಏಕೆಂದರೆ ರಾತ್ರಿ ವೇಳೆ ಜೀರ್ಣಕ್ರಿಯೆಯು ತುಂಬ ನಿಧಾನವಾಗಿರುವ ಕಾರಣದಿಂದ ಕಾರ್ಬೋಹೈಡ್ರೇಟ್ಸ್ಗಳು ವೇಗವಾಗಿ ಕರಗಿಸಲು ಸಾಧ್ಯವಾಗದು. ನೀವು ರಾತ್ರಿ ಊಟ ಮತ್ತು ನಿದ್ದೆಗೆ ತೆರಳುವ ಮಧ್ಯೆ ಕನಿಷ್ಠ ಎರಡು ಗಂಟೆ ಅಂತರವನ್ನು ಇಟ್ಟುಕೊಳ್ಳಬೇಕು. ಇದರಿಂದ ದೇಹವು ಪೋಷಕಾಂಶಗಳನ್ನು ಸರಿಯಾಗಿ ಹೀರಿಕೊಳ್ಳಲು ಸಹಾಯವಾಗುವುದು. ಫ್ರೆಂಡ್ಸ್, ನೀವು ಒಂದು ವಾರ ತನಕ ಈ ಚಾಲೆಂಜನ್ನು ಹಾಕಿಕೊಂಡು ರಾತ್ರಿ ವೇಳೆ ಊಟಕ್ಕೆ ಈ ಐದು ಆಹಾರವನ್ನು ತಿನ್ನುವುದನ್ನು ಬಿಡಿ. ಆಗ ನೀವು ಅದ್ಭುತವಾಗಿ ತೂಕವನ್ನು ಕಡಿಮೆ ಮಾಡಿಕೊಳ್ಳಬಹುದು. ಮೊದಲನೇದಾಗಿ ಪಾಸ್ತಾ. ಪಾಸ್ತಾ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಕೂಡ ಇಷ್ಟ. ನೀವು ಬೆಳಗ್ಗೆ ವೇಳೆ ಪಾಸ್ತಾ ತಿಂದರೆ ಅದರಿಂದ ಹೆಚ್ಚು ಹಾನಿಯಾಗದು. ಪಾಸ್ತಾದಲ್ಲಿ ಅತಿ ಹೆಚ್ಚಿನ ಕ್ಯಾಲರಿಯೊಂದಿಗೆ ಕಾರ್ಬೋಹೈಡ್ರೇಟ್ಸ್ಗಳು ಇವೆ, ಇದು ನಿಮಗೆ ಗೊತ್ತಾ? ಹಾಗಾಗಿ ಈ ಪಾಸ್ತಾದಲ್ಲಿ ಹೈ ಕ್ಯಾಲೋರೀಸ್ ಇರುವುದರಿಂದ ಪಾಸ್ತಾವನ್ನು ರಾತ್ರಿ ವೇಳೆ ತಿನ್ನಬೇಡಿ. ಎರಡನೆಯದು ಪಿಜ್ಜಾ. ಪಿಜ್ಜಾ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಕೆಲವೊಂದು ಪಾರ್ಟಿಗಳಲ್ಲಿ ಪಿಜ್ಜಾ ಅಂತೂ ಕಂಪಲ್ಸರಿಯಾಗಿ ಇದ್ದೇ ಇರತ್ತೆ. ಪಿಜ್ಜಾವನ್ನು ತಿನ್ನಲೇಬೇಡಿ. ಪಿಜ್ಜಾದಲ್ಲಿ ಹೆಚ್ಚಿನ ಕ್ಯಾಲರಿ ಇದೆ ಮತ್ತು ತಜ್ಞರ ಪ್ರಕಾರ ರಾತ್ರಿ ಮಲಗುವ ಮೊದಲು ಪಿಜ್ಜಾ ಸೇವನೆ ತುಂಬ ಹಾನಿಕರ. ನೀವು ಪಿಜ್ಜಾ ತಿನ್ನುವುದರಿಂದ ಕಾರ್ಬೋಹೈಡ್ರೇಟ್ಸ್ ಜೊತೆಗೆ ನಿಮ್ಮ ದೇಹದಲ್ಲಿ ಕೊಬ್ಬು ಕೂಡ ಹೆಚ್ಚುತ್ತದೆ. ಹಾಗಾಗಿ ರಾತ್ರಿ ವೇಳೆ ಪಿಜ್ಜಾದಿಂದ ಸ್ವಲ್ಪ ದೂರ ಇರಿ. ಮೂರನೇದಾಗಿ ಎಲ್ಲರಿಗೂ ಅಚ್ಚುಮೆಚ್ಚು ಐಸ್ ಕ್ರೀಮ್ಸ್. ರಾತ್ರಿ ಮಲಗುವ ಮೊದಲು ಹೆಚ್ಚಿನ ಸಕ್ಕರೆಯಂಶ ಹೊಂದಿರುವ ಐಸ್ ಕ್ರೀಮ್ಸ್, ಚಾಕ್ಲೇಟ್ಸ್, ಕುಕೀಸ್, ಕೇಕ್ಸ್ಗಳನ್ನು ತಿನ್ನುವುದರಿಂದ ರಾತ್ರಿ ವೇಳೆ ನಿಮಗೆ ನಿದ್ದರೆ ತೊಂದರೆಯಾಗುವುದು. ಐಸ್ ಕ್ರೀಮ್ನಲ್ಲಿ ಹೆಚ್ಚಿನ ಮಟ್ಟದ ಕೊಬ್ಬು ಮತ್ತು ಕ್ಯಾಲರಿ ಇದೆ. ಹಾಗಾಗಿ ರಾತ್ರಿ ಸಮಯದಲ್ಲಿ ಈ ಆಹಾರವನ್ನು ತಿನ್ನಲೇಬೇಡಿ. ನಾಲ್ಕನೇದಾಗಿ ಖಾರದ ಪದಾರ್ಥಗಳನ್ನು ತಿನ್ನಬಾರದು. ಖಾರದ ಮತ್ತು ಕರಿಮೆಣಸು ಹಾಕಿದ ಆಹಾರವನ್ನು ರಾತ್ರಿ ಸಮಯದಲ್ಲಿ ಹೆಚ್ಚಾಗಿ ಸೇವಿಸಬೇಡಿ. ಆಹಾರಕ್ಕೆ ಹೆಚ್ಚು ಖಾರ ಹಾಕುವುದರಿಂದಾಗಿ ಅದರಲ್ಲಿ ಹೆಚ್ಚಿನ ಮಟ್ಟದ ರಾಸಾಯನಿಕಗಳು ಇರುವವು.
ಹಾಗಾಗಿ ರಾತ್ರಿ ಸಮಯದಲ್ಲಿ ಹೆಚ್ಚು ಖಾರ ಸೇವಿಸಬೇಡಿ. ಕೊನೆಯದಾಗಿ ಐದನೇದು, ಅನ್ನ ತಿನ್ನಬೇಡಿ. ಇದಂತೂ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತೇ ಇರುತ್ತೆ, ಆದರೆ ಪಾಲಿಸೋರು ಮಾತ್ರ ತುಂಬ ಕಡಿಮೆ. ಅನ್ನವು ಹೆಚ್ಚುವರಿಯಾಗುವಂತಹ ಕೊಬ್ಬನ್ನು ಶೇಖರಣೆ ಮಾಡಲು ಸಹಾಯವಾಗುತ್ತೆ. ಇದರಿಂದ ನಿಮ್ಮ ತೂಕವನ್ನು ಕಡಿಮೆ ಮಾಡಿಕೊಳ್ಳಲು ಬಹಳ ಕಷ್ಟವಾಗಿರುತ್ತೆ. ಇದರಿಂದ ರಾತ್ರಿ ವೇಳೆ ನಾರಿನ ಅಂಶ, ವಿಟಮಿನ್ಗಳು ಮತ್ತು ಪೋಷಕಾಂಶಗಳು ಇರುವಂತಹ ಕುಚಲಕ್ಕಿಯನ್ನು ನೀವು ರಾತ್ರಿ ವೇಳೆ ಸೇವಿಸಿದರೆ ತುಂಬಾನೇ ಒಳ್ಳೆಯದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಐದು ಆಹಾರವನ್ನು ರಾತ್ರಿಯ ಸಮಯದಲ್ಲಿ ತಿನ್ನದೆ ಒಂದು ವಾರದ ತನಕ ತ್ಯಜಿಸಿ ನೋಡಿ. ಆನಂತರ ನಿಮ್ಮ ತೂಕದಲ್ಲಿ ಎಷ್ಟು ಬದಲಾವಣೆ ಆಗಿದೆ ಅಂತ. ಈ ಟಿಪ್ ಇಷ್ಟ ಆಗಿದ್ರೆ ಲೈಕ್ ಬಟನ್ ಕ್ಲಿಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ Maya Loka ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.